ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇವತ್ತಿನ ಪೂಜೆ ಬಂದುಬಿಟ್ಟು ಈ ರೀತಿಯಾಗಿತ್ತು. ಸಿಂಪಲಾಗಿ ಇವತ್ತು ಗುರುವಾರ ರಾಯರ ಒಂದು ಪೂಜೆ ಈ ರೀತಿಯಾಗಿತ್ತು. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ನಿಮ್ಮ ಇಷ್ಟಾರ್ಥಗಳು ನೆರವೇರಲಿ ಅಂತ ಹೇಳ್ತಾ ಸ್ನೇಹಿತರೆ, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ವಿಡಿಯೋನ ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವರಿಗೆ ನನ್ನ ಒಂದು ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರೆಯಬೇಡಿ ಸ್ನೇಹಿತರೆ. ಫ್ಲಿಪ್ಕಾರ್ಟ್ನಲ್ಲಿ ಒಂದು ಏನು ತರಿಸಿದ್ದೆ ಅನ್ನೋದನ್ನು ನಾನು ನಿಮ್ಮ ಎದುರಿಗೇನೆ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ತುಂಬ ದಿನದಿಂದ ಏನಂತ ತುಂಬ ದಿನಗಳಿಂದನೂ ಸಹ ನಾನು ಅಂದ್ಕೊಳ್ತಾ ಇದ್ದೆ ತರಿಸ್ಬೇಕು ಅಂತಂದು, ಆದರೆ ಅದು ಆಗಿರಲಿಲ್ಲ. ಈಗ ತರಿಸಿದ್ದೀನಿ ನೋಡಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಪ್ಯಾಕಿಂಗಲ್ಲೆಲ್ಲ ಈ ರೀತಿಯಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಪ್ಯಾಕಿಂಗ್ ಎಲ್ಲನೂ ಸಹ ನಾನು ಅಂಗಡಿಗಳಲ್ಲೆಲ್ಲ ನೋಡಿದ್ದೆ, ಸಿಕ್ಕಿರಲಿಲ್ಲ ಈ ರೀತಿಯಾಗಿರುವಂಥದ್ದು. ಫ್ಲಿಪ್ಕಾರ್ಟಲ್ಲಿ ನೋಡಿದೆ ನಾನು, ಹಾಗಾಗಿಬಿಟ್ಟು ತರಿಸಿದ್ದೀನಿ ಸ್ನೇಹಿತರೆ. ಬನ್ನಿ ಅದೇನಂತ ನೋಡೋಣ ನೋಡಿ. ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಇದೆಲ್ಲ ಅದರೊಳಗಡೆ ಎಲ್ಲನೂ ಈ ಥರ್ಮಕೋಲ್ ಎಲ್ಲನೂ ಇಟ್ಬಿಟ್ಟು ನೋಡಿ. ಇದೊಂದು ಸ್ವಲ್ಪ ಟೈಟಾಗಿದೆ, ತೆಗೆಯೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಬರಲಿಲ್ಲ. ಹಾಗಾಗಿಬಿಟ್ಟು ನಾನು ಕೆಳಗಡೆಯಿಂದ ಈ ರೀತಿಯಲ್ಲಿ ಮಾಡಿದೆ, ಅದು ಬಾಕ್ಸ್ ಓಪನ್ ಆಯಿತು ನೋಡಿ. ಅದೇ ನೋಡಿ ಕಾಣಿಸ್ತಾ ಇದೆ ನಿಮಗೆ ದೀಪ. ಹೌದು ಸ್ನೇಹಿತರೆ, ಶಂಕು ಮತ್ತು ಚಕ್ರ ನೋಡಿ. ಅವರೊಂದು ಇದನ್ನು ಕಳಿಸಿದ್ದಾರೆ, thank you ಅಂತಂದು ಹೇಳ್ಬಿಟ್ಟು. ಹಾಗೆ ನಿಮ್ಮ ಒಂದು ಫೀಡ್ಬ್ಯಾಕ್ ಹೇಗಿದೆ, ಚೆನ್ನಾಗಿದೆಯೋ ಇಲ್ವೋ ಅನ್ನೋದನ್ನು ಒಂದು ಫೀಡ್ಬ್ಯಾಕ್ ಕೊಡಿ ಅಂತಲೂ ಸಹ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದರಲ್ಲಿ ನೋಡಿ, ಶಂಕು ಮತ್ತು ಚಕ್ರ ಇರುವಂತಹ ದೀಪಗಳನ್ನು ತರಿಸಿದ್ದೆ ನಾನು ಎರಡನ್ನು. ಅದು ಯಾವ ರೀತಿ ಇದೆ ಅಂತಲೂ ಸಹ ನೋಡೋಣ ನೋಡಿ. ಅದೇನು ನಿಮ್ಮ ಒಂದು ಸ್ಟಾರ್ ರೇಟಿಂಗ್ನು ಸಹ ಕೊಡಿ ಅಂತಂದು ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದರೊಳಗಡೆ ದೀಪಗಳ ಬಗ್ಗೆನೂ ಸಹ ಕೊಟ್ಟಿದ್ದಾರೆ, ಯಾವ ರೀತಿ ಮೇಂಟೈನ್ ಮಾಡಬೇಕು ಏನು ಅನ್ನೋದನ್ನು ಸಹ ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ. ನೋಡೋಣ ಬನ್ನಿ. ದೀಪಗಳು ನೋಡಿ ಈ ರೀತಿಯಲ್ಲಿದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನು ನಾನು ನಾಳೆ ಹಚ್ತೀನಿ, ಅಂದರೆ ನಾಳೆ ಶುಕ್ರವಾರ ಅಲ್ವಾ, ಲಾಸ್ಟ್ ಐದನೇ ವಾರದ ವೈಭವ ಲಕ್ಷ್ಮೀ ಪೂಜೆ ನಾಳೆ ಇದೆ ಸ್ನೇಹಿತರೆ. ನಾಳೆ ಇದನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಬಂದಿತ್ತಿದು, ಹಾಗೆ ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತೇ ನಿಮ್ಮ ಎದುರಿಗೆ ಓಪನ್ ಮಾಡ್ತಾ ಇದ್ದೀನಿ ನಾನು. ಇದು ಬಂದ್ಬಿಟ್ಟು ನೋಡಿ ಚಕ್ರ ದೀಪ ಇದು, ಶಂಕು ಮತ್ತು ಚಕ್ರ. ಆಮೇಲೆ ದೀಪನೂ ಅಷ್ಟೇ ನೋಡಿ, ಶೇಪ್ ಎಲ್ಲ ಎಷ್ಟು ಚೆನ್ನಾಗಿದೆ. ಎಣ್ಣೆ ಏನು ಅಷ್ಟೇ, ಎಣ್ಣೆ ಹಾಕೋದಕ್ಕೂ ಸಹ ತುಂಬಾ ಚೆನ್ನಾಗಿದೆ. ಆಮೇಲೆ ದೀಪ ಆ ಬತ್ತಿಯನ್ನು ಏನು ಹಾಕ್ತೀವಿ ನೋಡಿ, ಅದು ಅಷ್ಟೇ ನೋಡಿ ಚೆನ್ನಾಗಿದೆ ಅಂತಲೇ ನನಗೆ ಅನ್ನಿಸ್ತು. ನಿಮಗೆ ಹೇಗಿದೆ ಏನು ಅನ್ನೋದನ್ನು ನೀವು ಸಹ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ಈ ದೀಪವನ್ನು ನಾನು ಇದು ಬಂದುಬಿಟ್ಟು ಬ್ರಾಸ್ದಿದು, ಆನ್ಲೈನಲ್ಲಿ ಹೇಗಿರುತ್ತೋ ಏನೋ, ನಾನು ಫಸ್ಟ್ ಟೈಮ್ ತರಿಸಿದ್ದೆ ಈ ಥರದ್ದು. ನನಗೆ ಇಷ್ಟ ಆಯಿತು. ಅಂಗಡಿಯಲ್ಲೆಲ್ಲ ಕೇಳಿದೆ, ಸಿಕ್ಕಿರಲಿಲ್ಲ ಈ ರೀತಿ. ಹಾಗಾಗಿಬಿಟ್ಟು ನಾನು ಫ್ಲಿಪ್ಕಾರ್ಟ್ನಲ್ಲಿ ತರಿಸಿದ್ದೆ ನಾನು. ನೋಡೋದಕ್ಕೂ ಅಷ್ಟೇ ಚೆನ್ನಾಗಿದೆ, ಭಾರನೂ ಇದೆ. ನಾನಿನ್ನೂ ಕವರ್ ಓಪನ್ ಮಾಡಿಲ್ಲ ನಾನು. ನಾಳೆ ಒಂದು ವೈಭವ ಲಕ್ಷ್ಮೀ ಪೂಜೆಗೆ ನಾನು ಈ ದೀಪವನ್ನು ನಾನು ಹೊಸದಾಗಿ ಓಪನ್ ಮಾಡ್ತೀನಿ, ಹಚ್ತೀನಿ ಅಂತಲೇ ಹೇಳ್ಬೋದು ನೋಡಿ. ನೋಡೋದಕ್ಕಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆ ಏನು ಅನ್ನಿಸ್ತು ಏನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವೀಡಿಯೋ ಇದೆ ಸ್ನೇಹಿತರೆ.
ನೋಡಿ, ಹತ್ರದಿಂದನೂ ಅಷ್ಟೇ ತೋರಿಸ್ತೀನಿ. ಡಿಸೈನು ಎಲ್ಲನೂ ಸಹ ತುಂಬಾ ಚೆನ್ನಾಗಿದೆ. ಆ ಶಂಕು ಮತ್ತು ಚಕ್ರ ಅನ್ನುವಂಥದ್ದು ಶೇಪ್ ಏನಿದೆ ನೋಡಿ, ಎಷ್ಟು ಚೆನ್ನಾಗಿ ಇದೆ ನೋಡಿ. ಎಲ್ಲನೂ ಸಹ ಹತ್ರದಿಂದನೇ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಈ ಒಂದು ದೀಪವನ್ನು ನಾವು ಶುಕ್ರವಾರದ ದಿವಸ ಮತ್ತು ಮಂಗಳವಾರದ ದಿವಸ ಹಚ್ಚಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು ಮನೆಯಲ್ಲಿ. ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ನಾಳೆ ಒಂದು ವೈಭವ ಲಕ್ಷ್ಮಿ ಪೂಜೆಯಲ್ಲಿ ಈ ಒಂದು ದೀಪವನ್ನು ಹಚ್ತೀನಿ. ನಾಡಿದ್ದು ನಾನು ವೀಡಿಯೋವನ್ನು ವೈಭವ ಲಕ್ಷ್ಮಿ ಒಂದು ಪೂಜೆಯ ವೀಡಿಯೋವನ್ನು ಶೇರ್ ಮಾಡ್ತೀನಿ ಸ್ನೇಹಿತರೆ. ನಾನು ಮೂರನೇ ವಾರದ್ದು, ನಾಲ್ಕನೇ ವಾರದ್ದು ಅದನ್ನ ಯಾವುದನ್ನು ಸಹ ಶೇರ್ ಮಾಡಿಲ್ಲ, ನಾನು ಆಗಲಿಲ್ಲ ಅಂತಂದು. ನಾನು ನಾಳೆದು ಸೇರಿಬಿಟ್ಟು ಪೂರ್ತಿಯಾಗಿ ನಾಡಿದ್ದು ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮಗೇನಾಯಿತು ಅನ್ನಿಸ್ತು ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.